ಹಾಯ್ ಹಲೋ ಎವ್ರಿವನ್, suddi saviruchi ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ದೇಶ ಭಾರತದ ಹತ್ತು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ನಿಮಗೆ ಹೇಳ್ತೀನಿ, ಕೇಳಿ. ಭಾರತವು ಒಂದು ಪಾಯಿಂಟ್ ನಾಲ್ಕು ಶತಕೋಟಿ ಜನರಿಗೆ ನೆಲೆಯಾಗಿದೆ. ಇಪ್ಪತ್ತೆರಡು ಅಧಿಕೃತ ಭಾಷೆಗಳು, ನಂಬಲಾಗದ ನೈಸರ್ಗಿಕ ಭೂದೃಶ್ಯಗಳು, ವಿಶೇಷ ಪಾಕಪದ್ಧತಿ, ಇನ್ನೂ ಹತ್ತು ಹಲವಾರು ವಿಶೇಷತೆಗಳಿಗೆ ಹೆಸರುವಾಸಿ. ಅದರಲ್ಲಿ ಹತ್ತು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೀನಿ, ಕೇಳಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದು, ಭಾರತವು ಅತ್ಯಂತ ಸಸ್ಯಾಹಾರಿ ದೇಶ. ಇದು ಸ್ವಲ್ಪ ಆಶ್ಚರ್ಯಕಾರಿ ವಿಷಯನೇ. ಇತ್ತೀಚಿನ ಅಧ್ಯಯನದ ಪ್ರಕಾರ ಅತಿ ಹೆಚ್ಚು ಸಸ್ಯಾಹಾರವನ್ನು ಹೊಂದಿರುವ ದೇಶ ಭಾರತವಾಗಿದೆ. ಜನಸಂಖ್ಯೆಯ ಮೂವತ್ತೆಂಟರಷ್ಟು ಜನರು ಸಸ್ಯಾಹಾರಿಗಳಾಗಿದ್ದಾರೆ. ಅಲ್ಲದೆ ಭಾರತದಲ್ಲಿ ಆಚರಿಸುವ ಕೆಲವು ಸಂಪ್ರದಾಯಗಳು ಮತ್ತು ಹಬ್ಬಗಳಿಗಾಗಿ ಜನ ಮಾಂಸವನ್ನು ತ್ಯಜಿಸುತ್ತಾರೆ. ಎರಡನೇದು, ಭಾರತವು ಪ್ರಪಂಚದ ಹುಲಿಗಳ ರಾಜಧಾನಿ. ಹೌದು, ವಿಶ್ವದ ಹುಲಿ ರಾಜಧಾನಿ ಎಂಬ ಬಿರುದನ್ನು ಭಾರತ ಹೆಮ್ಮೆಯಿಂದ ಹೊಂದಿದೆ. ಹುಲಿಗಳು ದಟ್ಟವಾದ ಕಾಡುಗಳಿಂದ ಹುಲ್ಲುಗಾವಲುಗಳವರೆಗೆ ಭಾರತದ ವಿವಿಧ ಭೂದೃಶ್ಯಗಳಲ್ಲಿ ಸಂಚರಿಸುತ್ತವೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಹುಲಿ ಜನಸಂಖ್ಯೆಯು ಸಾರ್ವಕಾಲಿಕ ಕನಿಷ್ಠ ಮಟ್ಟಕ್ಕೆ ತಲುಪಿತು. ಇದು ಹುಲಿಗಳ ಸಂಖ್ಯೆಯನ್ನು ಸಂರಕ್ಷಿಸುವ ಹೆಚ್ಚಿನ ಪ್ರಯತ್ನಕ್ಕೆ ಕಾರಣವಾಯಿತು. ಮೀಸಲುಗಳ ಸ್ಥಾಪನೆ, ಬೇಟೆ ವಿರೋಧಿ ಕ್ರಮಗಳು ಮತ್ತು ಜಾಗೃತಿ ಅಭಿಯಾನಗಳಿಂದ ಹುಲಿ ರಕ್ಷಣೆ ನಡೆಯುತ್ತಿದೆ. ಮೂರನೇದು, ತಾಜ್ ಮಹಲ್ ಅರಮನೆಯಲ್ಲ. ತಾಜ್ ಮಹಲ್ ವಿಶ್ವದ ಏಳನೇ ಅದ್ಭುತಗಳಲ್ಲಿ ಒಂದಾಗಿದೆ. ಇದನ್ನು ಅನೇಕರು ಅರಮನೆ ಎಂದು ಭಾವಿಸುತ್ತಾರೆ, ಆದರೆ ಇದು ಸಮಾಧಿಯಾಗಿದೆ. ಮೊಘಲ್ ಚಕ್ರವರ್ತಿ ಶಹಜಹಾನ್ ತನ್ನ ಪ್ರೀತಿಯ ಹೆಂಡತಿಯ ನೆನಪ ನೆನಪಿಗಾಗಿ ಕಟ್ಟಿಸಿದ್ರು. ತಾಜ್ ಮಹಲನ್ನು ಸಾವಿರದ ಆರುನೂರ ಮೂವತ್ತೆರಡು ಮತ್ತು ಸಾವಿರದ ಆರುನೂರ ಐವತ್ತ್ಮೂರರ ನಡುವೆ ನಿರ್ಮಿಸಲಾಯಿತು. ವಾಸ್ತುಶಿಲ್ಪದ ಮೇರುಕೃತಿಯ ಅದರ ಸಮಿತಿಯ ಸೌಂದರ್ಯ ಮತ್ತು ಸೊಗಸಾದ ಕರಕುಶಲತೆಗೆ ಹೆಸರುವಾಸಿಯಾಗಿದೆ. ನಾಲ್ಕನೇದು, ಹಿಂದೂ ಧರ್ಮವು ಭೂಮಿಯ ಮೇಲಿನ ಅತ್ಯಂತ ಹಳೆಯ ಧರ್ಮ. ಹೌದು, ಹಿಂದೂ ಧರ್ಮವನ್ನು ವಿಶ್ವದ ಅತ್ಯಂತ ಹಳೆಯ ಧಾರ್ಮಿಕ ಸಂಪ್ರದಾಯವೆಂದು ಅನೇಕರು ಪರಿಗಣಿಸಿದ್ದಾರೆ. ಧರ್ಮವು ನಾಲ್ಕು ಸಾವಿರ ವರ್ಷಗಳಿಗಿಂತಲೂ ಹಿಂದಿನ ಬೇರುಗಳು ಮತ್ತು ಪದ್ಧತಿಯನ್ನು ಹೊಂದಿದೆ. ಹಿಂದೂ ಧರ್ಮವು ವ್ಯಾಪಕವಾದ ನಂಬಿಕೆಗಳು, ಆಚರಣೆಗಳು ಮತ್ತು ತತ್ವಚಿಂತನೆಗಳನ್ನು ಹೊಂದಿದೆ. ಐದನೇದು, ಹಸುಗಳಿಗೆ ಪವಿತ್ರ ಸ್ಥಾನಮಾನ. ಭಾರತದಲ್ಲಿ ಗೋವುಗಳು ಪವಿತ್ರವೆಂದು ಅನೇಕ ಜನರು ತಿಳಿಸಿದ್ದಾರೆ. ಅದಕ್ಕೆ ಹಸುಗಳಿಗೆ ವಿಶೇಷ ಸ್ಥಾನಮಾನವಿದೆ. ಗೋಮಾತೆಯನ್ನು ಈಗಲೂ ಪೂಜಿಸುತ್ತಾರೆ, ಘೋಷಿಸುತ್ತಾರೆ. ಪ್ರಾಚ್ ಪ್ರಾಚೀನ ಹಿಂದೂ ಗ್ರಂಥಗಳಲ್ಲಿ ಹಸು ಕಾಮಧೇನು ಮತ್ತು ದೈವಿಕ ಹಸು ಎಂದು ಕಂಡುಬರುತ್ತದೆ. ಆರನೇದು, ಭಾರತವು ಜನವಸತಿ ನಗರಗಳಿಗೆ ನೆಲೆ. ಭಾರತದಲ್ಲಿ ನಿರಂತರವಾಗಿ ವಾಸಿಸುವ ನಗರಗಳಲ್ಲಿ ಅತ್ಯಂತ ಹಳೆಯದು ವಾರಣಾಸಿ.
ಆಧ್ಯಾತ್ಮಿಕ ರಾಜಧಾನಿಯಾಗಿದೆ. ಇದು ಪವಿತ್ರ ಗಂಗಾ ನದಿಯ ದಡದಲ್ಲಿದೆ. ಇಂದು ನಗರವನ್ನು ಭಾರತದ ಸಾಂಸ್ಕೃತಿಕ ರಾಜಧಾನಿ ಎಂದು ಕರೆಯಲಾಗುತ್ತದೆ. ಏಳನೇದು, ಹಾವು ಮತ್ತು ಏಣಿ ಆಟ ಭಾರತದಲ್ಲಿ ಬಂದಿದೆ. ಅತ್ಯಂತ ಜನಪ್ರಿಯ ಆಟಗಳಲ್ಲಿ ಹಾವು ಏಣಿ ಆಟವು ಒಂದು. ಈ ಆಟವನ್ನು ಸಹ ನಮ್ಮ ಭಾರತದಲ್ಲಿಯೇ ಹುಟ್ಟಿದ್ದು. ಏಣಿಗಳು ಉದಾರತೆ, ನಂಬಿಕೆ ಮತ್ತು ನಮ್ರತೆಯಂತಹ ಸದ್ಗುಣಗಳನ್ನು ಪ್ರತಿನಿಧಿಸುತ್ತವೆ. ಆದರೆ ಹಾವುಗಳು ಕಾಮ, ಕೋಪ, ಕೊಲೆ ಮತ್ತು ಕಳ್ಳತನದಂತಹ ದುರ್ಗುಣಗಳನ್ನು ಪ್ರತಿನಿಧಿಸುತ್ತವೆ. ಎಂಟನೇದು, ಭಾಷಾ ವೈವಿಧ್ಯತೆ. ಭಾರತವು ಇಪ್ಪತ್ತೆರಡು ಅಧಿಕೃತ ಭಾಷೆಗಳನ್ನು ಹೊಂದಿದೆ. ಅಲ್ಲದೆ ಅಮೇರಿಕಾ ಬಿಟ್ಟರೆ ಭಾರತದವರೇ ಅತಿ ಹೆಚ್ಚು ಇಂಗ್ಲೀಷನ್ನು ಮಾತನಾಡುವವರಾಗಿದ್ದಾರೆ. ಒಂಬತ್ತನೇದು, ಭಾರತವು ವಿಶ್ವದ ಚಲನಚಿತ್ರಗಳ ಅತಿ ದೊಡ್ಡ ನಿರ್ಮಾಪಕ. ಹೌದು, ಭಾರತದ ಬಗ್ಗೆ ಹೆಚ್ಚು ತಿಳಿದಿಲ್ಲದ ಸಂಗತಿ ಎಂದರೆ ಅದು ವಿಶ್ವದ ಅತಿ ದೊಡ್ಡ ಚಲನಚಿತ್ರ ನಿರ್ಮಾಪಕ ಮತ್ತು ಜಾಗತಿಕವಾಗಿ ಎರಡನೇ ಹಳೆಯ ಚಲನಚಿತ್ರ ಉದ್ಯಮವನ್ನು ಹೊಂದಿದೆ. ಹತ್ತನೇದು, at the last interesting one, ಹತ್ತನೇದೇನೆಂದರೆ ಆ್ಯಂಟಿ gravity hill. ಭಾರತದ ಲಡಾಖ್ನಲ್ಲಿರುವ magnetic hill ಗುರುತ್ವಾಕರ್ಷಣೆಯ ನಿಯಮಗಳನ್ನು ತೋರಿಕೆಯಲ್ಲಿ ವಿರೋಧಿಸುವ ಕುತೂಹಲಕಾರಿ ನೈಸರ್ಗಿಕವಾದ ಅದ್ಭುತವಾಗಿದೆ. ಲೇಹ್ ಕಾರ್ಗಿಲ್ ಬಾಲ್ಟಿಕ್ ರಾಜ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನೆಲೆಗೊಂಡಿರುವ ಈ ಬೆಟ್ಟವು ಒಂದು ಆಪ್ಟಿಕಲ್ ಭ್ರಮೆಯನ್ನು ಸೃಷ್ಟಿಸುತ್ತದೆ. ವಾಹನಗಳು ವಾಸ್ತವವಾಗಿ ಇಳಿಮುಖವಾಗಿ ಚಲಿಸುವಾಗ ಗುರುತ್ವಾಕರ್ಷಣೆಯ ವಿರುದ್ಧ ಹತ್ತುವಿಕೆಗೆ ಉರುಳುವಂತಿರುವ ತೋರು ಉರುಳುವಂತೆ ತೋರಿಸುತ್ತದೆ. ಆದಾಗ್ಯೂ ಪ್ರಪಂಚದಂತಹ ಪ್ರವಾಸಿಗರು ಈ ವಿದ್ಯಮಾನವನ್ನು ವೀಕ್ಷಿಸಲು ಬರುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮತ್ತಷ್ಟು ಕುತೂಹಲಕಾರಿ ಮಾಹಿತಿಯೊಂದಿಗೆ ಸಿಗ್ತೀನಿ. Thanks for watching. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you everyone.